ಆವಾಗ ಅವರಿಂದ ಸ್ವಲ್ಪ ಪ್ರಾಬ್ಲಮ್ ಆಗೋದು ತಡಿಬೋದು, ದುಡ್ಡು ಕಳ್ಕೊಳ್ಳೋದನ್ನು ತಡಿಬೋದು. ಈ ರೀತಿ ಎಲ್ಲ ಒಂದು ಉಪಯೋಗ.
ಈಗ ನೀವು ತಿಳಿಸ್ಕೊಡ್ತೀರಲ್ವಾ ಯಾವ್ದಾವ್ದಕ್ಕಲ್ಲಿ ಏನೇನು ವರ್ಕ್ ಆಗತ್ತೆ, ಹೇಗೆ ವರ್ಕ್ ಆಗತ್ತೆ ಅಂತ?
ಹಾಂ, ಇವ ಯಾರು ಇದನ್ನು ಬಂದು ನಮ್ಮ ಮನೇಲಿ ತ ನಮ್ಮ ಹತ್ರ ತಗೊಂಡೋಗ್ತಾರೋ ಅವ್ರಿಗೆ, ಯಾಕಂದರೆ ತುಂಬ ಜನ ಕೂಡ ಇವಾಗ ಇದನ್ನು ಇದನ್ನು ನಾವೇ ಫಸ್ಟು ಮಾಡಿ ನಾವೇ ಕೊಡ್ತಾ ಇರೋದು ವಾಸ್ತು ಕಿಟ್ ಅಂತ.
ಹ್ಮ್ ಹ್ಮ್
ಈ ಹನ್ನೆರಡು ರಾಶಿ ಹನ್ನೆರಡು ಮನೆಯ ಒಂದು ಸ್ಟೋನ್ನ, ಹನ್ನೆರಡು ಕುಂಡಲಿ ಹನ್ನೆರಡು ಮನೆಯ ಒಂದು ಸ್ಟೋನ್ನ ಈ ರೀತಿ ಮಾಡಿ ಕೊಡ್ತಾ ಇರೋದು ನಾವೇ ಫಸ್ಟು. ಇದು ಬಿ ನಾವು ಬಿಟ್ಟರೆ ಇನ್ಯಾರೂ ಕೊಡ್ತಿಲ್ಲ. ಆದರೆ ನಮ್ಮ ಹತ್ರ ತೊಗೊಂಡೋಗಿ ಕೊಡೋರು ಇರ್ತಾರೆ, ನಮ್ಮ ಹತ್ರ ಇರೋರು ನಮ್ಮ ಫಾಲೋವರ್ಸ್ ಆಗಿರ್ಬೋದು, ಅಥವಾ ನಮ್ಮ ಹತ್ರ ಜ್ಯೋತಿಷ್ಯ ಕಲ್ತಿರೋರಾಗಿರ್ಬೋದು, ಆಫೀಸ್ ಮಾಡ್ಕೊಂಡಿರೋರಾಗಿರ್ಬೋದು, ಅದನ್ನು ಕೊಡ್ತಿದ್ದಾರೆ.
ಹ್ಮ್
ಈ ಒಂದು ಟೆಕ್ನಿಕ್ನ ನಾವೇ ಫಸ್ಟ್ ಕೊಡ್ತಾ ಇರೋದು. ಬಟ್ ಇದು ತುಂಬ ಪಾಸಿಟಿವು, ತುಂಬ ಎನರ್ಜಿಯಾಗಿರುತ್ತೆ. ಹನ್ನೆರಡು ಸ್ಟೋನು ಒಟ್ಟಿಗೆ ನಿಮ್ಮ ಮನೇಲಿ ಬಂದಾಗ ಅದ್ರ ವೈಬ್ರೇಷನ್ನೇ ಬೇರೆ.
ಹೌದು.
ಹ್ಞೂ
ಈಗ ನಾನು ಮನೆ ಕಟ್ಟಿರ್ತಾರೆ, ವಾಸ್ತು ಸರಿ ಇಲ್ಲ ಅಂತ ಕಂಪ್ಲೀಟ್ ನಿಮಗೇನೋ ಆಪ್ಷನ್ ಇಲ್ಲ, ಮನೆ ಫುಲ್ ರಿನೋವೇಷನ್ ಮಾಡಲೇಬೇಕು ಅಂತಾರೆ, ಅಂತ ಟೈಮಲ್ಲೂ ಇದು ವರ್ಕ್ ಆಗುತ್ತಾ?
ಹ್ಞೂ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ತುಂಬ ರಿನೋವೇಷನ್ ಮಾಡೋಂಗಿಲ್ಲ. ಕೆಲವೊಂದು ಮನೇಲಿ ನಿಮ್ಗೆ ಗೊತ್ತಿಲ್ಲ, ಮನೆ ಕಟ್ಟಿಬಿಟ್ಟು ಮನೆಗೆ ಹೋಗಿರ್ತಾರೆ, ಆ ಮನೇಲಿ ತುಂಬ ಸಾವು ನೋವು ಎಲ್ಲ ಆಗಿರುತ್ತೆ ವರ್ಷದ ಒಳಗಡೆನೆ ಆ ಮನೇಲಿ.
ಹ್ಮ್
ಯಾಕಂದರೆ ಎಲ್ಲೋ ಒಂದು ಕಡೆ ಆ ಮನೇಲಿ ನೆಗೆಟಿವ್ ಇರುತ್ತೆ. ನೆಗೆಟಿವ್ ಇದ್ದಾಗ ಅಥವಾ ಇವಾಗ ವಾಸ್ತು ಎಲ್ಲ ಚೆನ್ನಾಗಿರುತ್ತೆ, ಎಲ್ಲೋ ನೆಗೆಟಿವ್, ಎಲ್ಲ ರೋಡ್ ಕೂತು ಗೊತ್ತಲ್ವಾ, ಎದುರುಗಡೆ ರೋಡು, ಮನೆ ಕಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮನೆಗೆ ಹೋಗಿದಾಗಿಂದ ಅವ್ರು ಏಳ್ಗೆನೇ ಆಗಲ್ಲ, ಎಲ್ಲೋ ದುಡ್ಡು ಕಳ್ಕೊಳ್ಳೋದು, ಏನೋ ಆಗೋದು, ಮನೇಲಿ ತೊಂದರೆ ಆಗೋದು, ಹೆಲ್ತ್ ಅಪ್ಸೆಟ್ ಆಗೋದು, ದುಡ್ಡಿದ್ರೆ ಹೆಲ್ತ್ ಅಪ್ಸೆಟ್ ಆಗೋದು, ಇಲ್ಲ ಮನೆಗೆ ಹೋದ್ಮೇಲೆ ಏನಾದರೂ ಸಡನ್ನಾಗಿ ಯಾರಿಗಾದ್ರೂ ಏನಾದರೂ ಆಗೋದು, ಈ ರೀತಿ ಪ್ರಾಬ್ಲಮ್ಗೂ ಕೂಡ ಈ ಒಂದು ಬಾಕ್ಸು ಖಂಡಿತ ಅವ್ರದ್ದು ಎಂಥ ಪ್ರಾಬ್ಲಮ್ ಇರಲಿ, ಮನೆ ಒಳಗಡೆ ನಾಲ್ಕು ಜನ ಇದ್ದಾಗ ನಾಲ್ಕು ಜನಕ್ಕೂ ಇದು ಸರಿ ಮಾಡಿಕೊಡುತ್ತೆ.
ಓಕೆ.
ಒಬ್ಬೊಬ್ರದ್ದು ಒಂದೊಂದು ನಕ್ಷತ್ರ, ಒಬ್ಬೊಬ್ರದ್ದು ಒಂದೊಂದು ರಾಶಿ ಇರುತ್ತೆ, ಬಟ್ ನಾಲ್ಕು ಜನಕ್ಕೆ ಇದು ಅನ್ವಯಿಸುತ್ತೆ.
ಹ್ಮ್
ಅವ್ರವ್ರ ಕೆಲಸಕ್ಕೆ ಅವ್ರವ್ರಿಗೆ ಸಪೋರ್ಟ್ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಒಂದು ಸ್ಟೋನ್ ಇರಲ್ಲ, ಹನ್ನೆರಡು ಸ್ಟೋನ್ ಇರುತ್ತೆ.
ಹ್ಮ್
ಇವಾಗ ನೋಡಿ, ಇವಾಗ ಶುಕ್ರ ಅವ್ರಿಗೆ ಶುಕ್ರ ಕೆಟ್ಟಿದ್ದಾನೆ, ಅವ್ರಿಗೆ ಶುಕ್ರನ ಸ್ಟೋನ್ ಇದೆ, ಅವ್ರ ಬೆಳವಣಿಗೆ ಅವ್ರಿಗೆ ಆಗ್ತಾ ಇರುತ್ತೆ, ಅವ್ರ ಪ್ರಾಬ್ಲಮ್ ಅವ್ರಿಗೆ ಸಾಲ್ವ್ ಆಗ್ತಾ ಇರುತ್ತೆ. ಅದೇ ಅವ್ರ ಮನೇಲಿ ಕುಜ ಕೆಟ್ಟಿರ್ತಾನೆ, ಇನ್ನೂ ಇನ್ನೊಬ್ರಿಗೆ ಅವ್ರ ತಾಯಿಗೋ ಯಾರಿಗಾದ್ರೂ ಕುಜ ಕೆಟ್ಟಿರ್ತಾನೆ, ಪ್ರಾಪರ್ಟಿ ತಗೊಳಕ್ಕೆ ಹೋದರೆ ಲಿಟಿಕೇಶನು, ಪ್ರಾಪರ್ಟಿ ತೊಗೊಳಕ್ಕಾಗಲ್ಲ, ಇಲ್ಲ ಕೇಸು ಕೋರ್ಟು ಏನೋ ಒಂದೊಂದು ಆಗ್ತಿರುತ್ತೆ, ಅದು ಕೂಡ ಅವ್ರಿಗೆ ತಡೀತೆ.
ಏನು ಅವ್ರ ತಂದೆಗೋ ತಾಯಿಗೋ ಆ ರೀತಿ. ಹಾ.
ಯಾಕಂದರೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿರೋ ಸ್ಟೋನು ಇದರಲ್ಲಿರುತ್ತೆ. ಅದೇ ರೀತಿ ಮನೇಲಿ ತುಂಬ ದೃಷ್ಟಿ ಆಗ್ತಾ ಇರುತ್ತೆ, ಕಣ್ಣು ಬೀಳ್ತಾ ಇರುತ್ತೆ, ಅದು ಕೂಡ ಅದಕ್ಕೆ ಸಂಬಂಧಪಟ್ಟಿರೋಂಥ ಸ್ಟೋನು ಇದರಲ್ಲಿರುತ್ತೆ. ಹಾಗಾಗಿ ಪ್ರತಿಯೊಂದು ಇವಾಗ ಹೇಳ್ದೆ ನಾನು, ಸೂರ್ಯನಿಗೆ ಸಂಬಂಧಪಟ್ಟಿರೋದು, ಬುಧನಿಗೆ ಸಂಬಂಧಪಟ್ಟಿರೋದು, ಈವನ್ ರಾಹು ಕೇತುಗೆ ಸಂಬಂಧಪಟ್ಟಿರೋ ಸ್ಟೋನ್ ಕೂಡ ಇದರಲ್ಲಿರುತ್ತೆ.
ಹ್ಮ್
ಹಾಗಾಗಿ ಕಂಪ್ಲೀಟು ಒಂಬತ್ತು ಗ್ರಹ ಪ್ಲಸ್ ನಮಗೆ ಅದೃಷ್ಟ ತಂದ್ಕೊಡುವಂಥದ್ದು, ದೃಷ್ಟಿ ತೆಗೆಯುವಂಥದ್ದು, ಈ ಎಲ್ಲ ಸ್ಟೋನು ಇದರಲ್ಲಿರೋದ್ರಿಂದ ಈ ಹನ್ನೆರಡು ಮನೆ ನಾವೇನು ಪಾಲಿಸ್ತೀವಿ, ಈ ಹನ್ನೆರಡು ಮನೆಗೂ ಕೂಡ ಇದು ಅನ್ವಯಿಸುತ್ತೆ.
ಓಕೆ ಮೇಡಮ್, ಸದ್ಯ ಕಾಲರ್ ಇದ್ದಾರೆ ಒಬ್ರು, ತಗೊಳ್ಳೋಣ. ಹಲೋ
ಹಲೋ ಮೇಡಮ್.
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮ ಹೆಸರು ಸವಿತಾ ಅಂತ ಮೇಡಮ್. ನಾವು ಗದಗ ಡಿಸ್ಟಿಕ್ಕಿಂದ ಮಾತಾಡೋದು ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಿತ್ತು ಮೇಡಮ್, ನಮ್ಮ ಮದುವೆ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
ಒಂದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇಡಮ್.
ಒಂದು
ಒಂದು
ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇಡಮ್.
ತಿಂಗಳು
ಅಲ್ಲ, ತಿಂಗಳು
ಒಂದನೇ ತಿಂಗಳು ಮೇಡಮ್, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು.
ಡೇಟು
ಮತ್ತು
ಡೇಟ್ ಹೇಳಿ
ಡೇಟ್ ಒಂದನೇ ಡೇಟ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇಡಮ್.
ಮೇಡಮ್. ಡೇಟು, ತಿಂಗಳು, ಇಸ್ವಿ ಮೂರು ಇರುತ್ತಲ್ಲ, ಡೇಟ್ ಹೇಳಿ.
ಒಂದನೇ ತಿಂಗಳು ಮೇಡಮ್, ಜನವರಿ ಒಂದು ಹತ್ತೊಂಬತ್ತು ನೂರ ತೊಂಬತ್ತು ಮೇಡಮ್.
ಹಾ
ಮೇಡಮ್.
ಓಕೆ ಮೇಡಮ್, ಹೋಗ್ಲಿ. ನಿಮ್ದು ರಾಶಿ ಯಾವ್ದಿದೆ ಹೇಳಿ, ಏನ್ ಪ್ರಶ್ನೆ ಇದೆ ಕೇಳಿ.
ಜಾತಕ ಏನೂ ಇದನ್ನು ಬರ್ಸಿಲ್ಲ ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ನೀವು ಕರೆಕ್ಟಾಗಿ ಡೇಟ್ ಹೇಳಿ ಅಮ್ಮ, ನಿಮ್ಮ ಡೇಟೇ ಕರೆಕ್ಟಾಗಿ ಹೇಳ್ತಿಲ್ಲ ನೀವು. ಹೇಳಿ ಡೇಟ್ ಹೇಳಿ, ನೀವು ಹುಟ್ಟಿರೋ ತಾರೀಕು.
ಹುಟ್ಟಿದ ತಾರೀಕು ತಾರೀಕು ಜನವರಿ ಒಂದನೇ ತಾರೀಕು ಮೇಡಮ್.
ಒಂದನೇ ತಾರೀಕಾ?
ಹ್ಞೂ ಮೇಡಮ್.
ತಿಂಗಳು?
ಜನವರಿ ಒಂದು
ತಿಂಗಳು ಒಂದನೇ ತಿಂಗಳು ಮೇಡಮ್, ಒಂದನೇ ತಿಂಗಳು ಒಂದನೇ ತಾರೀಕು ಮೇಡಮ್.
ಇಸ್ವಿ ಹೇಳಿ.
ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇಡಮ್.
ಹತ್ತೊಂಬತ್ತು ನೂರ
ತೊಂಬತ್ತೊಂಬತ್ತು ಹೇಳ್ತಿದ್ರು.
ತೊಂಬತ್ತೊಂಬತ್ತು
ತೊಂಬತ್ತೊಂಬತ್ತು
ತೊಂಬತ್ತೊಂದಾ?
ತೊಂಬತ್ತೊಂಬತ್ತು ಮೇಡಮ್.
ತೊಂಬತ್ತೊಂಬ
ಓಕೆ, ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ಸ್ ಸೋಮವಾರ ಮಧ್ಯಾಹ್ನ ಎರಡು ಗಂಟೆ ಮೇಡಮ್.
ಎರಡು ಗಂಟೆ.
ಮಧ್ಯಾಹ್ನ ಎರಡು ಗಂಟೆ.
ಹಾಂ
ಏನು ಪ್ರಶ್ನೆ ಇತ್ತು ನಿಮ್ಮದು?
ಮೇಡಮ್, ನಮ್ಮ ಮನೇಲಿ ತುಂಬ ಸಮಸ್ಯೆ ಮೇಡಮ್, ಕಿರಿಕಿರಿ, ಎಷ್ಟು ದುಡಿದ್ರು ದುಡ್ಡು ನಿಲ್ತಾ ಇಲ್ಲ ಮೇಡಮ್. ಹಾಗೆ ನಮ್ಮ ಮದುವೆ ಬಗ್ಗೆನೂ ಕೇಳಬೇಕಿತ್ತು ಮೇಡಮ್, ಏನು ಸಮಸ್ಯೆ?
ಮಿಥುನ ರಾಶಿ, ಮೃಗಶಿರ ನಕ್ಷತ್ರ ಬರುತ್ತೆ ನಿಮಗೆ, ಮೇಷ ಲಗ್ನ ಬರುತ್ತೆ. ನೀವು ಹೇಳಿರೋ ಡೇಟ್ಗೆ ಶುಕ್ರವಾರ ಬರುತ್ತೆ, ಸೋಮವಾರ ಬರೋದಿಲ್ಲ. ನಿಮ್ಗೆ ನಡೀತಾ ಇರೋ ಟೈಮ್ ಇವಾಗ ಟೈಮು ಓಕೆ. ಫ್ಯಾಮಿಲಿ ಪ್ರಾಬ್ಲಮ್ ಇದೆಯಾ? ಫ್ಯಾಮಿಲಿ ಪ್ರಾಬ್ಲಮ್ ಅಂತಂದರೆ ಮನೇಲಿ ಯಾರಿಗಾದರೂ ಹೆಲ್ತ್ ಅಪ್ಸೆಟ್ ಆಗಿದೆಯಮ್ಮ?
ಹಾಂ ಮೇಡಮ್, ಹಾಗೆ ಒಬ್ರ ಒಬ್ರು ಹುಷಾರಿಲ್ದಂಗೆ ಆಗೋದು ಆ ಥರ ಆಗ್ತಿರುತ್ತೆ ಮೇಡಮ್.
ಹಾಂ, ಹೆಲ್ತ್ ಅಪ್ಸೆಟ್ ಆಗಿರುತ್ತೆ. ನಿಮಗೂ ಕೂಡ ಹೆಲ್ತು ಸ್ವಲ್ಪ ಇವಾಗ ಕೈ ಕೊಡುತ್ತೆ, ನೋಡ್ಕೋಬೇಕು, ಒಂಚೂರು ಹೆಲ್ತ್ ನೋಡ್ಕೋಬೇಕು.
ಹಾಂ ಮ್ಯಾಮ್.
ಮದುವೆ ಅಂತ ಬಂದಾಗ ನೋಡ್ತಾ ಇದ್ದೀರಾ?
ಇನ್ನೂ ಇಲ್ಲ, ನೋಡ್ತೀನಿ ಮ್ಯಾಮ್. ಮನೇಲಿ ಮಾವರು ಇದ್ದಾರೆ ಮ್ಯಾಮ್, ಅವ್ರನ್ನೇ ಮಾಡ್ಕೋಬೇಕಂತ ನಾನು ಅನ್ಕೊಂತೀನಿ ಮ್ಯಾಮ್. ಅವ್ರೆ ಎಲ್ಲ ಹೊರಗೆ ಮಾಡ್ಕೊತೀನಿ ಅಂತಿರ್ತಾರೆ ಮೇಡಮ್. ಅವ್ರು ಮಾಡ್ಕೊಂಡು ಚೆನ್ನಾಗೇ ಇರುತ್ತಾ ಇಲ್ಲ ಅಂತ ತಿಳಿಸ್ಕೊಡಿ ಮೇಡಮ್.
ಇಲ್ಲ, ಸ್ವಲ್ಪ ನಿಮಗೆ ನಿಮ್ಮ ನಿಮಗೆ ಲವ್ ಮ್ಯಾರೇಜ್ ತೋರಿಸ್ತಾ ಇದೆ ನಿಮ್ಮ ಜಾತಕ. ಅಂದರೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರೋ ಅವ್ರನ್ನೇ ಮದುವೆ ಮಾಡ್ಕೊಳ್ಳೋ ಥರ ಆಗ್ತಾಯಿದೆ. ಹಲೋ,
ಮಾವನ್ ಹಲೋ ಮೇಡಮ್.
ಹಾಂ ಹಾಂ ನಿಮ್ಮ ಜಾತಕ ಲವ್ ಮ್ಯಾರೇಜ್ ತೋರಿಸ್ತಾ ಇದೆ. ಮೋಸ್ಟ್ಲಿ ನಿಮಗೆ ಲವ್ ಮ್ಯಾರೇಜ್ ಆಗ್ಬೋದು. ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಖಂಡಿತ ಮನೇಲಿ ಹೇಳಿ, ಯಾಕಂದರೆ ಅದಾಗತ್ತೆ. ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇರೋದೇ ಅದು. ಮತ್ತು ನೀವು ಸ್ವಲ್ಪ ಕೆಲಸ ಮಾಡಿದ್ರೆ ನಿಮ್ಗೆ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಮನೇಲಿದ್ದರೆ ಚೆನ್ನಾಗಿರಲ್ಲ, ಯಾಕಂದರೆ ನಿಮ್ಮ ಟೈಮ್ ಕೂಡ ಅದನ್ನೇ ಹೇಳ್ತಿದೆ. ಏನೇ ಆದರೂ ನೀವು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ, ಮನೇಲಿ ಕೂತ್ಕೊಂಡು ಇರೋಕ್ಕಾಗೋದಿಲ್ಲ ನಿಮಗೆ. ಕೆಲ್ಸಕ್ಕೆ ಹೋಗಿ ಒಳ್ಳೆ ತುಂಬ ಕೆರಿಯರ್ ಚೆನ್ನಾಗಿದೆ. ಮತ್ತು ಹೆಲ್ತು ಸ್ವಲ್ಪ ಕೈ ಕೊಡುತ್ತೆ, ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅದರಲ್ಲೂ ನಿಮಗೆ ತುಂಬ ಕಾಲು ನೋವು ಮತ್ತು ಸ್ವಲ್ಪ ಗರ್ಭಕೋಶದ ತೊಂದರೆನೂ ಕಾಡ್ಬೋದು ಈ ಒಂದು ಟೈಮಲ್ಲಿ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನೀವು ಇದಕ್ಕೆ ಪರಿಹಾರ ಮಾಡ್ಕೋಬೇಕಾಗತ್ತೆ. ಪರಿಹಾರ ಅಂತಂದರೆ ಏನಿಲ್ಲ, ಇವಾಗ ಹೇಳ್ತಾನೆ ಇದ್ದೀನಿ ಸ್ಟೋನ್ಗಳ ಬಗ್ಗೆ ಮತ್ತು ಬ್ರೇಸ್ಲೆಟ್ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಈ ಈ ನಡೀತಾ ಇರೋ ದಶೆಗೆ ನಿಮಗೆ ಒಂದು ಗುರುವಿನ ಒಂದು ಸ್ಟೋನ್ ಹಾಕ್ಕೊಳ್ಬೇಕಾಗತ್ತೆ. ಒಂದು ಸ್ಟೋನ್ ಆಗಿರ್ಬೋದು ಅಥವಾ ಒಂದು ಬ್ರೇಸ್ಲೆಟ್ ಆಗಿರ್ಬೋದು. ನೋಡಿ, ಗುರುಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನು ಬ್ರೇಸ್ಲೆಟ್ ಇಟ್ಕೊಂಡ್ರೆ ನೀವು ಅಂದ್ಕೊಂಡಿರೋದೇ ಆಗುತ್ತೆ. ನಿಮ್ಮ ಮದುವೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರೋ ಅವ್ರ ಜೊತೆನೇ ಆಗುತ್ತೆ. ಮತ್ತು ನಿಮ್ಮದು ಇಷ್ಟಪಟ್ಟು ಅಂತಂದರೆ ಎಲ್ಲರೂ ಒಪ್ಪಿಗೆ ಮೇಲೆ ಮದುವೆ ಆಗುತ್ತೆ ಅಂತ ಹೇಳುತ್ತೆ ನಿಮ್ಮ ಜಾತಕ. ಇವಾಗ ನೀವೇ ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಎಲ್ಲರೂ ಒಪ್ಪಿ ಮದುವೆ ಮಾಡ್ತಾರೆ ಅಂತ ಹೇಳ್ತೀವಿ ಜಾತಕ. ಮತ್ತು ಕೆಲಸಕ್ಕೂ ಕೂಡ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಒಳ್ಳೆ ಕೆಲಸನೂ ಸಿಕ್ಕತ್ತೆ ಅಮ್ಮ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಧನ್ಯವಾದ ಮೇಡಮ್.
ನೋಡಿ, ನಾನು ಹೇಳೋದಿಷ್ಟೇ, ಎಲ್ಲರೂ ಕೂಡ ಎಲ್ರಿಗೂ ಸಮಸ್ಯೆ, ದುಡ್ಡಿರೋರ್ಗೂ ಸಮಸ್ಯೆ, ದುಡ್ಡಿಲ್ಲದೆ ಇರೋರ್ಗೂ ಸಮಸ್ಯೆ, health problem, money problem, main ಕೆಲಸದ ತೊಂದರೆ, ಹಿಂಗೆ ನಾನಾ ಸಮಸ್ಯೆ ಇರುತ್ತೆ.
ಹ್ಞೂ
ಸೊ ಈ ಒಂದು ಸ್ಟೋನನ್ನು, ಈ ಒಂದು ಕಿಟ್ಟನ್ನು ನೀವು ತೊಗೊಂಡು ಮನೇಲಿ ಇಟ್ಕೊಳ್ಳಿ, ನಿಮ್ಮ ಕೆರಿಯರ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆ ವಾಸ್ತು ಪ್ರಾಬ್ಲಮ್ ಏನಿರುತ್ತೋ, ನಿಮ್ಮ ಮನೇಲಿ ಎಂಟೈರು ಮನೆ ನೆಗೆಟಿವಿಟಿ ಇರ್ಬೋದು, ಮನೆಯಲ್ಲಿ ವಾಸ್ತು ಸರಿ ಇಲ್ಲ ಅಂತ ಇರ್ಬೋದು, ನೀವೇನು ಡೆಮೊಲೇಷನ್ ಮಾಡಿ ಕಟ್ಸೋ ಹಾಗಿಲ್ಲ. ಸಣ್ಣ ಸಣ್ಣ ಒಂದು ಮೀನ್ಸ್ ಇದನ್ನು ಇದು ಮಾಡಿಕೊಂಡ್ರೆ ಸಾಕು. ಈ ಒಂದು ಕಿಟ್ಟನ್ನು ಮನೇಲಿ ಇಟ್ಕೊಂಡ್ರೆ ಕಂಪ್ಲೀಟು ನಿಮ್ಮ ಮನೆ ಜನ ಎಲ್ಲ ತುಂಬ ಚೆನ್ನಾಗಿರ್ತೀರ. ಮನೆ ಜನಕ್ಕೆ ಅವ್ರವ್ರ ಕೆಲಸಕ್ಕೆ ಅವ್ರವ್ರಿಗೆ ಮೂಮೆಂಟು ಚೆನ್ನಾಗಾಗ್ತಾ ಬರುತ್ತೆ. ಮತ್ತು ಯಾರು auto drivers, car drivers, goods ಗಾಡಿ ಓಡಿಸ್ತಿರ್ತೀರ, ಎಲ್ಲರೂ ಪಾಪ ಅದರಿಂದನೇ ಜೀವನ ಮಾಡ್ತಿರ್ತೀರ. ಅವ್ರಿಗೂ ಕೂಡ ನಿಮ್ಗಾಗಲಿ ಅಂತಲೇ ಒಂದು ಸಣ್ಣ ಬಾಕ್ಸಲ್ಲಿ ಇದೇ ರೀತಿ ಮಾಡಿಸಿದ್ದೀವಿ. ಅವರು ಕೂಡ ತುಂಬ ಚೆನ್ನಾಗಿ ಡೆವಲಪ್ ಆಗ್ತೀರ. ನಿಮ್ಮ ಗಾಡಿಯಲ್ಲಿ ಸುಮ್ಮನೆ ಇಟ್ಕೊಳ್ಳೋದಷ್ಟೇ, ಇದು ತುಂಬ ಚಿಕ್ಕದಾಗಿ ಇಟ್ ಇಟ್ಕೊಟ್ಟಿರ್ತೀವಿ. ಅದನ್ನು ನಿಮ್ಮ ಗಾಡಿಯಲ್ಲಿ ಕ್ಯಾಬ್ ಡ್ರೈವರ್ಸು, ಆಟೋದವರು, ಇವರು ಪ್ರತಿಯೊಬ್ಬರು ಇದನ್ನು ಇಟ್ಕೊಂಡಾಗ ನಿಮ್ಮ ಏಳಿಗೆ ತುಂಬ ಚೆನ್ನಾಗಾಗುತ್ತೆ, ನಿಮ್ಮ ಸಂಪಾದನೆ ಚೆನ್ನಾಗಾಗುತ್ತೆ, ನಿಮ್ಮ ಒಂದು ಲಕ್ಕು ಬದಲಾಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಈ ಒಂದು ವಾಸ್ತು ಕಿಟ್ನ ನೀವು ಯೂಸ್ ಮಾಡಿ. ಖಂಡಿತ ಇದನ್ನು ನಾವೇ ಕೊಡ್ತಾ ಇರೋದು, ನಾವೇ ಇದನ್ನು ತಯಾರು ಮಾಡಿ, ನಾವೇ ಇದನ್ನು ಐತೆ ಇದೇ ಥರ ಸ್ಟೋನು ಹೀಗೀಗೆ ಇರಬೇಕು ಅಂತೇಳಿ ರೆಡಿ ಮಾಡಿ ಕೊಡ್ತಾಯಿದ್ದೀವಿ. ಹಾಗಾಗಿ ನೀವು ಇದನ್ನು ಯೂಸ್ ಮಾಡಿ. ಮತ್ತು ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ನೀವು ಯಾರು ತೊಗೊಳ್ತೀರೋ ಅವ್ರಿಗೆ ನಾವು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಅದೇ ರೀತಿ ನೀವು ಯೂಸ್ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಿರ್ತೀರ. ಮತ್ತು ಅವರವರ ಡೇಟ್ ಆಫ್ ಬರ್ತು ಜಾತಕ ನೋಡಿ ಕೊಡ್ತೀವಿ, ಯಾವ ದಿನ ಕೊಡಬೇಕು ಅಂತ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ದಿನ ತಗೊಂಡೋಗಿ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಎಲ್ಲ ಸಮಸ್ತ ಕರ್ನಾಟಕದ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಸ್, ಹೌದು, ಇವತ್ತಿನ ಕಾರ್ಯಕ್ರಮದಲ್ಲಿ ವಾಸ್ತು ಕಿಟ್ಟಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ವಿ. ಆ ಒಂದು ಕಿಟ್ಟಿಂದ ಸೊ ನಿಮ್ಮ ಮನೆ ಸಮಸ್ಯೆ ಜೊತೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಪ್ರತಿಯೊಬ್ಬರು ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಸೊ ಹಾಗಾಗಿ ಒಂದರಿಂದ ಇಷ್ಟೆಲ್ಲ ಉಪಯೋಗ ಆಗೋದ್ರಿಂದ ಖಂಡಿತ ನೀವು ಅದನ್ನು ಟ್ರೈ ಮಾಡ್ಬೋದು, ಅದರಿಂದ ಉಪಯೋಗ ಆಗೋದನ್ನು ನೀವು ಯುಟಿಲೈಸ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.